ನಮಸ್ಕಾರ, ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾಳೆ ಕಾಮದ ಏಕಾದಶಿ, ಹೆಸರಲ್ಲೇ ಇರುವ ಹಾಗೆ ನಮ್ಮ ಕಾಮ್ಯಾರ್ಥಗಳು ಏನೇ ಇದ್ದರೂ ಕೂಡ ಅದನ್ನು ನೆರವೇರಿಸಿಕೊಡುವಂಥ ಒಂದು ಏಕಾದಶಿ. ವಿಶೇಷವಾಗಿ ನಾಳೆ ರಾಯರ ಹೆಸರಿಗೆ ಅಥವಾ ರಾಯರ ಹೆಸರಿನಲ್ಲಿ ಒಂದು ಮುಡುಪು ಸೇವೆಯನ್ನು ಮಾಡುವಂಥದ್ದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ. ತುಂಬ ಸರಳವಾಗಿ ಮಾಡುವಂಥದ್ದು. ನಿಮ್ಮ ಇಷ್ಟಾರ್ಥಗಳೇನೇ ಇದ್ದರೂ ಕೂಡ ಅದನ್ನು ನೆರವೇರಿಸ್ಕೊಡ್ಲಿಕ್ಕೆ ರಾಯರಲ್ಲಿ ನಾಳೆ ಒಂದು ಮುಡುಪನ್ನು ಕಟ್ಟುವಂತಹ ಸೇವೆಯನ್ನು ಇವತ್ತು ಹೇಳ್ಕೊಡ್ತೀನಿ ನಿಮಗೆ. ಇದರ ಪೂರ್ತಿ ವಿಡಿಯೋ ಏನು ಮಹತ್ವ, ಹೇಗೆ ಆಚರಣೆ ಮಾಡಬೇಕು ಅದೆಲ್ಲವನ್ನ ನನ್ನ ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲಲ್ಲಿ ಕೂಡ ಹಾಕ್ತೀನಿ. ಇದರಲ್ಲಿ ರಾಯರಿಗೆ ಹೇಗೆ ನೀವು ನಾಳೆ ಒಂದು ಮುಡುಪು ಸೇವೆಯನ್ನು ಮಾಡ್ಬೋದು ಅನ್ನೋದನ್ನು ಮಾತ್ರ ಹೇಳ್ಕೊಡ್ತೀನಿ, ಸರಿನಾ? ಮೊದಲನೇದಾಗಿ ಯಾವ್ಯಾವ ವಿಷಯಕ್ಕೆ ಮುಡುಪನ್ನು ಕಟ್ಟಬಹುದು? ನಿಮಗೆ ಮಕ್ಕಳಾಗಿಲ್ಲ, ಮದುವೆ ಆಗಿಲ್ಲ, ಏನೋ ಒಂದು ಕಿರಿಕಿರಿ ಇದೆ, ದುಡ್ಡು ಬರೋದಿದೆ, ದುಡ್ಡಿಗೆ ಸಂಬಂಧಪಟ್ಟದಿದೆ, ವಿದ್ಯೆಗಿದೆ, ಅಥವಾ ಗಂಡ ಹೆಂಡತಿ ಕಲಹ ಇದೆ, ಏನೇ ಆದರೂ ಕೂಡ ಆ ಒಂದು ಸಂಕಲ್ಪವನ್ನು ನೀವು ನಾಳೆ ಮಾಡಿಕೊಂಡು ರಾಯರಿಗೆ ಮುಡುಪನ್ನು ಕಟ್ಟುವಂಥದ್ದು ಅಂತ ಹೇಳಿ ಇದಕ್ಕೆ ಒಂದು ಮಂತ್ರವನ್ನು ಕೂಡ ನಾನು ಹೇಳ್ಕೊಡ್ತೀನಿ. ಈ ಮಂತ್ರವನ್ನು ನಾಳೆ ಸಾಧ್ಯವಾದಂಥವರು 108 ಸತಿ ಪಾರಾಯಣವನ್ನು ಮಾಡಿ, ಇಲ್ಲ 48 ಸರಿ ನಾಳೆ ಪಾರಾಯಣವನ್ನು ಮಾಡಬೇಕು. ಆ ಮಂತ್ರವನ್ನು ಕೂಡ ಹೇಳ್ಕೊಡ್ತೀನಿ, ಅದನ್ನು ಸ್ಕ್ರೀನ್ ಮೇಲೆ ಕೂಡ ನಾನು ಹಾಕ್ತೀನಿ, ನೀವು ಬರೆದಿಟ್ಕೊಳ್ಳಿ, ಸರಿನಾ? ಮೊದಲನೇದಾಗಿ ಹೇಗೆ ಆಚರಣೆ ಮಾಡಬೇಕು ನಾಳೆ ಅನ್ನುವಂಥದ್ದು. ಕಳೆದ ಬಾರಿ ಒಬ್ಬರು ಕೇಳಿದ್ರು, ಏಕಾದಶಿಯನ್ನು ಆಚರಣೆ ಮಾಡುವಂಥದ್ದು ಮಹಾವಿಷ್ಣುವಿಗೆ ಅಲ್ವಾ, ನೀವ್ಯಾಕೆ ರಾಯರಿಗೆ ಹೇಳ್ಕೊಡ್ತೀರಾ ಅಂಥೇಳಿ. ಏಕಾದಶಿಯನ್ನು ಆಚರಣೆ ಮಾಡುವಂಥದ್ದು ಮಹಾವಿಷ್ಣುವಿಗೇನೆ. ನಾವು ಯಾಕೆ ರಾಯರಿಗೆ ಅಂತ ನಾನು ಯಾಕೆ ಹೇಳ್ತೀನಿ ಅಂದರೆ, ಪ್ರತ್ಯೇಕವಾಗಿ ರಾಯರಿಗೆ ಅಂತ ಏಕಾದಶಿ ಇಲ್ಲ ಸ್ನೇಹಿತರೆ. ನಾಳೆ ರಾಯರೂ ಕೂಡ ಶ್ರೀ ಮಹಾವಿಷ್ಣುವನ್ನ ಧ್ಯಾನವನ್ನ ಮಾಡ್ತಾ ಏಕಾದಶಿ ಆಚರಣೆಯನ್ನು ಮಾಡ್ತಾರೆ. ಅವರ ಜೊತೆಯಲ್ಲಿ ನಾವು ಏಕಾದಶಿಯನ್ನು ಆಚರಣೆ ಮಾಡ್ತೀವಿ ಹೊರತಾಗಿ ರಾಯರಿಗೆ ಅಂತ ಹೇಳಿ ಪ್ರತ್ಯೇಕವಾಗಿ ಏಕಾದಶಿ ಇಲ್ಲ, ಸರಿನಾ? ಏಕಾದಶಿಗೆ ಅಭಿಮಾನಿ ದೇವರು ಅಂತ ಕರಿತೀವಿ. ಅಭಿಮಾನಿ ದೇವರು ವಿಷ್ಣು ದೇವರು. ಹಾಗಾಗಿ ವಿಷ್ಣುವಿನ ಪ್ರೀತ್ಯರ್ಥವಾಗಿ ನಾಳೆ ಪ್ರತಿಯೊಬ್ಬರು ಏಕಾದಶಿಯನ್ನು ಆಚರಣೆ ಮಾಡಬೇಕು. ರಾಯರಿಗೆ ಅಂತ ಹೇಳಿ ಸೆಪರೇಟಾಗಿ ಏಕಾದಶಿ ಅಂತ ಇಲ್ಲ. ರಾಯರೂ ಕೂಡ ನಾಳೆ ವಿಶೇಷವಾಗಿ ಬೃಂದಾವನಸ್ಥರಾಗಿದ್ದರೂ ಕೂಡ ಇವತ್ತಿಗೆ ಕೂಡ ಅವರು ಏಕಾದಶಿ ದ್ವಾದಶಿ ಎಲ್ಲವನ್ನ ಆಚರಣೆ ಮಾಡ್ತಾರೆ ಬೃಂದಾವನದ ಒಳಗಡೆ ಇದ್ದು ಕೂಡ ಅಂತ ಹೇಳುವಂಥದ್ದು. ಹಾಗಾಗಿ ನಾಳೆ ರಾಯರಿಗೆ ಯಾವುದೇ ನೈವೇದ್ಯ ಬರೋದಿಲ್ಲ. ನಿಮ್ಗೀಗ ಆಲ್ರೆಡಿ ನಾನು ಹೇಳಿದ್ದೀನಿ, ಚಾತುರ್ಮಾಸ ಇರೋದ್ರಿಂದ ಮಾವಿನ ಹಣ್ಣು ಬಿಟ್ಟು ಬೇರೆ ಯಾವುದು ಹಣ್ಣನ್ನು ನೈವೇದ್ಯ ಮಾಡೋ ಹಾಗಿಲ್ಲ ರಾಯರಿಗೆ ಅಂತ ಹೇಳಿ. ಸೊ ರಾಯರು ಯತಿಗಳಾಗಿರೋದ್ರಿಂದ ಈ ಒಂದು ಪಾಲನೆಯನ್ನು ನೀವು ಮಾಡಬೇಕು ಅಂತ ಹೇಳಿ. ನಾಳೆ ಏಕಾದಶಿ ಇರೋದ್ರಿಂದ ನಾಳೆ ನೀರನ್ನು ಕೂಡ ನಾವು ರಾಯರಿಗೆ ಇಡಬಾರ್ದು. ಕೆಲವೊಬ್ಬರು ನೀರನ್ನು ಇಡ್ತಾರೆ, ನೀರನ್ನ ಕೂಡ ಇಡಬಾರ್ದು. ಯಾಕಂದರೆ ರಾಯರು ನಿರ್ಜಲವಾಗಿ ಏಕಾದಶಿಯನ್ನು ಮಾಡ್ತಾರೆ. ನಮ್ಮ ಥರ ನೀರು ಕುಡ್ಕೊಂಡು ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಆ ಥರ ಎಲ್ಲ ಮಾಡಲ್ಲ. ನಿರ್ಜಲವಾಗಿ ಏಕಾದಶಿಯನ್ನು ಆಚರಣೆ ಮಾಡ್ತಾರೆ. ಅಂದರೆ ನೀರನ್ನು ಕುಡಿದೇ ಅವರು ಏಕಾದಶಿಯನ್ನು ಆಚರಣೆ ಮಾಡ್ತಾರೆ ಮಹಾವಿಷ್ಣುವಿನ ಪ್ರೀತ್ಯರ್ಥವಾಗಿ. ಹಾಗಾಗಿ ನಾಳೆ ರಾಯರಿಗೆ ಯಾವುದೇ ನೈವೇದ್ಯ, ನೀರು ಏನೂ ಕೂಡ ಬರೋದಿಲ್ಲ. ನಿಮಗೆ ಸಾಧ್ಯ ಆದರೆ ಗಂಧವನ್ನು ಇಟ್ಟು ನಾಳೆ ಒಂದು ದಳ ತುಳಸಿಯನ್ನು ಇಟ್ಟು ಪೂಜೆಯನ್ನು ಮಾಡಬಹುದೇ ವಿನಃ ಬೇರೆ ಹೂವಿನ ಅಲಂಕಾರಗಳು ಕೂಡ ಇರೋದಿಲ್ಲ. ದ್ವಾದಶಿಯ ದಿನ ನೀವು ಅಡುಗೆ ನೈವೇದ್ಯವನ್ನು ಮಾಡಿ ಅಲಂಕಾರವನ್ನು ಮಾಡಿ ರಾಯರಿಗೆ ಪೂಜೆಯನ್ನು ಮಾಡಬಹುದು, ಅಂದರೆ ನಾಡಿದ್ದು, ಸರಿನಾ? ಇನ್ನು ಹೇಗೆ ಆಚರಣೆ ಮಾಡಬೇಕು ಎಲ್ಲ ನಾನು ನನ್ನ ಪರಿಮಳಾಚಾರ್ಯದಲ್ಲಿ ಹೇಳ್ತೀನಿ. ನಾಳೆ ರಾಯರ ಜೊತೆಗೆ ನಾವೆಲ್ಲರೂ ಕೂಡ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಇನ್ನು ಈ ಒಂದು ಡೌಟು ಕ್ಲಿಯರ್ ಮಾಡಿದ್ದೀನಿ. ಈಗ ಹೇಗೆ ನಾವು ಸಂಕಲ್ಪವನ್ನು ಮಾಡ್ಕೊಳ್ಬೇಕು ಅಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಕೆಂಪು ಬಟ್ಟೆ. ನೀವು ಬಿಳಿ ಬಟ್ಟೆನ ಕೆಂಪು ಕುಂಕುಮ ಹಾಕಿ ಕೆಂಪು ಬಟ್ಟೆ ಮಾಡ್ಕೊಳ್ಳೋದು ಆ ಥರ ಎಲ್ಲ ಬೇಡ. ಒಂದು ಕೆಂಪು ವಸ್ತ್ರನೇ ತೊಗೊಂಡು ಬನ್ನಿ. ಯಾವುದಾದ್ರು ಒಂದು ಬ್ಲೌಸ್ ಪೀಸ್ ಏನಾದರೂ ಇರುತ್ತಲ್ವ ಕೆಂಪು ಬಟ್ಟೆ, ಆ ಥರದೊಂದು ಕೆಂಪು ಬಟ್ಟೆ ತೊಗೊಂಡು ಬನ್ನಿ. ಕೆಂಪೇ ಇರಬೇಕು ಬಟ್ಟೆ, ನೀವು ಬಿಳಿ ಬಟ್ಟೆನ ಕೆಂಪು ಮಾಡೋದೆಲ್ಲ ಬೇಡ. ಕೆಂಪು ಬಟ್ಟೆ ತೊಗೊಳ್ಳಿ, ಅದನ್ನು ಒಂದು ಚೌಕಾಕಾರವಾಗಿ ಕಟ್ ಮಾಡ್ಕೊಳ್ಳಿ. ಆ ಒಂದು ಬಟ್ಟೆಯನ್ನು ಒಂದು ಪ್ಲೇಟಲ್ಲಿ ನೀವು ನೀಟಾಗಿ ಓಪನ್ ಮಾಡಿ ಹರಡಿಡಿ. ಅದ್ರ ಒಳಗಡೆ ನೀವೇನು ಮಾಡಬೇಕು, 11 ರೂಪಾಯಿ ದಕ್ಷಿಣೆ, ಒಂದು ತುಳಸಿ ದಳ, ಆ ದಕ್ಷಿಣೆಗೆ ಸ್ವಲ್ಪ ಗಂಧ, ಇದಿಷ್ಟನ್ನು ಇಟ್ಬಿಟ್ಟು ರಾಯರ ಮುಂದೆ ನಾಳೆ ಇಡಿ. ರಾಯರಿಗೆ ಏನು ದೀಪ ಹಚ್ತಿರಲ್ಲ ನಾಳೆ, ಆ ಟೈಮಲ್ಲಿ ರಾಯರ ಮುಂದೆ ಇಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಏನಾಗಬೇಕು ನಿಮಗೆ ಕೆಲಸ ಅಂತ ಹೇಳಿ ನಾಳೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಮುಡುಪನ್ನು ಇಟ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ, ಸರಿನಾ? ಪ್ರಾರ್ಥನೆಯನ್ನು ಮಾಡಿಕೊಂಡು ಈಗ ನಾನು ಒಂದು ಮಂತ್ರವನ್ನು ಸ್ಕ್ರೀನ್ ಮೇಲೆ ಕೊಡ್ತೀನಿ. ಆ ಸ್ಕ್ರೀನ್ ಮೇಲೆ ಕೊಡುವಂಥ ಮಂತ್ರವನ್ನು ನೀವು ಪಾರಾಯಣವನ್ನು ಮಾಡಬೇಕು, ಸರಿನಾ? ಆ ಮಂತ್ರವನ್ನು ಡಿಸ್ಕ್ರಿಪ್ಷನಲ್ಲೂ ಕೂಡ ಸಾಧ್ಯ ಆದರೆ ಕೊಡ್ತೀನಿ, ಇಲ್ಲ ಸ್ಕ್ರೀನ್ ಮೇಲೆ ನಾನು ಮಂತ್ರವನ್ನು ಕೊಡ್ತೀನಿ. ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ, ನಾನು ಒಂದ್ಸತಿ ಹೇಳ್ಬಿಡ್ತೀನಿ ಆ ಮಂತ್ರವನ್ನು, ನೀವು ಕೇಳಿಸ್ಕೊಂಡು ಬನ್ನಿ.
ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ.
ಕೇಳಿಸ್ಕೊಂಡ್ರಾ? ಈ ಮಂತ್ರವನ್ನು ನಾಳೆ ನೀವು 108 ಬಾರಿ ಪಾರಾಯಣವನ್ನು ಮಾಡುವಂಥದ್ದು ತುಂಬ ಒಳ್ಳೆಯದು. ಇಲ್ಲ ಅಂದರೆ 48 ಬಾರಿ ಈ ಒಂದು ಮಂತ್ರವನ್ನು ನಾಳೆ ಪಾರಾಯಣವನ್ನು ಮಾಡಬೇಕು. ಪಾರಾಯಣವನ್ನು ಮಾಡಿ ಆಮೇಲೆ ಏನು ಮಾಡಬೇಕಂದ್ರೆ, ಆ ಒಂದು ಬಟ್ಟೆಯೆಲ್ಲ ಏನು ನೀವು 11 ರೂಪಾಯಿ ಗಂಧ ತುಳಸಿ ದಳ ಎಲ್ಲ ಇಟ್ಟಿರ್ತೀರಿ ಅಲ್ವಾ, ಅದನ್ನು ನೀವು ಒಂದು 4 ಭಾಗನ ಒಂದು ಮಾಡಿಕೊಂಡು ಒಂದು ದಾರದ ಸಹಾಯದಿಂದ, ಒಂದು ಕೆಂಪು ದಾರದ ಸಹಾಯದಿಂದ ಒಂದು ಗಂಟನ್ನು ಹಾಕ್ಬಿಟ್ಟು ಅದಕ್ಕೆ, ಇಲ್ಲಾಂದರೆ ಅದೇ ಬಟ್ಟೆಯಲ್ಲೇ ನಿಮಗೆ ಗಂಟು ಹಾಕ್ಬೋದು ಅಂದರೆ ಗಂಟು ಹಾಕಿ, ಗಂಟು ಹಾಕ್ಬಿಟ್ಟು ಆ ಮುಡುಪಿನ ಗಂಟನ್ನು ರಾಯರ ಮುಂದೆ ಇಟ್ಬಿಡಿ, ಸರಿನಾ? ರಾಯರ ಮುಂದೆ ಇಟ್ಬಿಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮಗೆ ಸಂಕಲ್ಪ ಏನಿರುತ್ತೆ ಮುಂಚೆನೇ ಕೇಳಿಕೊಂಡು ತದನಂತರ ನೀವು ಶ್ಲೋಕ ಪಾರಾಯಣವನ್ನು ಮಾಡ್ಕೋಬೇಕು. ಆಮೇಲೆ ಅದನ್ನು ಕಟ್ಬಿಟ್ಟು ರಾಯರ ಮುಂದೆ ಇಟ್ಬಿಡಬೇಕು, ಸರಿನಾ? ಈ ಗಂಟನ್ನು ಏನು ಮಾಡಬೇಕು ನೀವು ಅಂತ ಹೇಳಿದ್ರೆ, ನಾಡಿದ್ದು ದ್ವಾದಶಿ, ನಾಡಿದ್ದೇನು ಮಾಡಬೇಕು, ಅದನ್ನು ಕದಲಿಸಬಾರ್ದು. ನಾಡಿದ್ದು ನೀವು ಪೂಜೆ ಎಲ್ಲ ಮುಗಿದ ಮೇಲೆ ಆ ಗಂಟನ್ನು ತೆಗೆದುಕೊಂಡು ಹೋಗಿ ನೀವು ನಿಮ್ಮ ಹತ್ತಿರದ ರಾಯರ ಮಠ ಇದ್ದರೆ ರಾಯರ ಮಠದ ಉಂಡಿಗೆ ಹಾಕ್ಬೋದು, ಇಲ್ಲಾಂದರೆ ಪ್ರಾಣದೇವರ ದೇವಸ್ಥಾನ ಇದೆ ಅಂದರೆ ಪ್ರಾಣದೇವರ ದೇವಸ್ಥಾನದ ಉಂಡಿಗೆ ಹಾಕ್ಬಿಟ್ಟು ನಮಸ್ಕಾರವನ್ನು ಮಾಡ್ಕೊಂಡು ಬನ್ನಿ ಸ್ನೇಹಿತರೆ. ಈ ರೀತಿಯಾಗಿ ನೀವು ನಾಳೆ ಮುಡುಪನ್ನು ಕಟ್ಟೋದ್ರಿಂದ ನಿಮ್ಮ ಇಷ್ಟಾರ್ಥ ಏನೇ ಇದ್ರೂ ರಾಯರು ನೆರವೇರಿಸ್ಕೊಡ್ತಾರೆ. ತಕ್ಷಣಕ್ಕೆ ನೆರವೇರಿಸದೇ ಇದ್ದರೂ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥ ನೆರವೇರುತ್ತೆ ಅನ್ನುವಂಥದ್ದು. ತಪ್ಪದೆ ನಾಳೆ ಈ ಒಂದು ಅನುಷ್ಠಾನವನ್ನು ಪ್ರತಿಯೊಬ್ಬರು ಮಾಡ್ಕೊಳ್ಳಿ. ಯಾರಿಗೆ ಏನೆಲ್ಲ ಆಗಬೇಕು ಅನ್ನೋದಿರುತ್ತೆ ಅಲ್ವಾ, ನಂಗೆ ಮಕ್ಕಳಾಗಬೇಕು, ಮದುವೆ ಆಗಬೇಕು ಅನ್ನೋದೆಲ್ಲ ಏನೇ ಇರುತ್ತಲ್ವ, ಅಂಥವರು ಖಂಡಿತವಾಗ್ಲೂ ನಾಳೆ ಈ ಒಂದು ಮುಡುಪಿನ ಸೇವೆಯನ್ನು ರಾಯರಿಗೆ ಮಾಡಿ. ಖಂಡಿತ ನಿಮ್ಮ ಸೇವೆ ರಾಯರು ಸ್ವೀಕಾರ ಮಾಡ್ತಾರೆ, ನಿಮ್ಮ ಇಷ್ಟಾರ್ಥವನ್ನು ಈಡೇರಿಸ್ಕೊಡ್ತಾರೆ. ಯಾಕಂದರೆ ನಾಳೆ ಕಾಮದ ಏಕಾದಶಿ, ನಮ್ಮ ಕಾಮ್ಯಾರ್ಥವನ್ನು ನೆರವೇರಿಸ್ಕೊಡುವಂಥದ್ದು, ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡುವಂಥದ್ದು. ಜೊತೆಗೆ ರಾಯರ ಜೊತೆಗೆ ನಾಳೆ ನಾವು ವಿಷ್ಣು ಪ್ರೀತ್ಯರ್ಥವಾಗಿ ಆಚರಣೆಯನ್ನು ಮಾಡುವಂಥದ್ದು ಈ ಒಂದು ಏಕಾದಶಿಯನ್ನು. ಹಾಗಾಗಿ ನಾಳೆ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡೋದು, ಕೇಳೋದು ಏನಾದರೂ ಮಾಡಿ. ಖಂಡಿತವಾಗ್ಲೂ ನೀವು ಮಾಡುವಂಥ ಏಕಾದಶಿ ಏನಿರುತ್ತೆ ಅದು ನಿಮಗೆ ಭಗವಂತನಿಗೆ ಪ್ರೀತ್ಯರ್ಥವಾಗಬೇಕು. ಭಗವಂತನಿಗೆ ಪ್ರೀತ್ಯರ್ಥವಾಗಿ ನಿಮ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತೆ ಅಂತ ಹೇಳುವಂಥದ್ದು. ಏಕಾದಶಿಯನ್ನು ಆಚರಣೆ ಮಾಡೋದೇ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಭಗವಂತ ನಮಗೆ ಕೊಟ್ಟಿರುವಂಥ ಒಂದು ಸುಲಭವಾದ ಮಾರ್ಗ. ನಮ್ಮ ಕಷ್ಟಗಳನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಒಂದು ಸುಲಭ ಮಾರ್ಗ ಅಂದರೆ ಅದು ಏಕಾದಶಿ. ಹಾಗಾಗಿ ಪ್ರತಿಯೊಬ್ಬರು ಯಾರು ಕಷ್ಟ ಅಂತ ಹೇಳ್ತಿರ್ತೀರಿ ಅವರು ಏಕಾದಶಿ ಆಚರಣೆಯನ್ನು ನಿಯಮಿತವಾಗಿ ಮಾಡ್ಕೊಂಡು ಬನ್ನಿ. ಪ್ರತಿ ತಿಂಗಳು ಬರುವಂತಹ ಶುಕ್ಲ ಪಕ್ಷ ಕೃಷ್ಣ ಪಕ್ಷದ ಏಕಾದಶಿಗಳನ್ನು ಆಚರಣೆ ಮಾಡ್ತಾ ಬಂದರೆ ಖಂಡಿತ ನಿಮ್ಮ ಕಷ್ಟಗಳು ದೂರವಾಗತ್ತೆ. ನೀವು ಬೇಕಿದ್ರೆ ಮಾಡಿ ನೋಡಿ, ಸರಿನಾ? ನಾಳೆ ಪ್ರತಿಯೊಬ್ಬರು ಏಕಾದಶಿಯನ್ನು ಆಚರಣೆ ಮಾಡಿ ಭಗವಂತನ ಪ್ರೀತಿಗೆ ಪಾತ್ರರಾಗಿ ಅಂತ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ತಮ್ಮೆಲ್ರಿಗೂ ನಮಸ್ಕಾರ.